ના નીરણા પડતાઈલા બોલ ભબી સર સર ઇલ્લોડી ઇલ્લોડી સર સર ಮೇನಲ್ಲಿ ಏನು ನರ್ಸಾಬ್ ವೇಂಬಲ್ ನರ್ಸಾಬ್ ಯೋಜನಾ ಪ್ರಾಧಿಕಾರ ಮಾಡ್ಬೇಕಂತ ಶಾಸಕರು ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ ಆ ಪತ್ರ ಬರೆದ ನಂತರ ಅದಕ್ಕೆ ಆದಂತ ದಾಖಲಾತಿಗಳನ್ನೆಲ್ಲ ಪಡೆದುಕೊಂಡು ಅದನ್ನೆಲ್ಲ ಪ್ರೋಸೆಸ್ ಆಗಿ ಕಳೆದ ಮೇನಲ್ಲಿ ಸರ್ಕಾರದಿಂದ ಪ್ರಾಧಿಕಾರಕ್ಕೆ ಆದೇಶ ಆಗುತ್ತೆ ಆ ಪ್ರಾಧಿಕಾರಕ್ಕೆ ಆದೇಶ ಆದ ನಂತರ ಎರಡು ಎರಡು ತಿಂಗಳ ನಂತರ ಕಮಿಟಿ ರಚನೆ ಆಗುತ್ತೆ ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಹಾಗೂ ಸುದರ್ಶನ್ ಸಾಹೇಬರು ನಜೀರ್ ಅಮ್ಮ ಸಾಹೇಬರು ಕೃಷ್ಣ ಬೈರೇಗೌಡರು ಸಾಹೇಬರು ಅವರೆಲ್ಲ ಸಹಕಾರದಿಂದ ನನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿರ್ತಾರೆ ನಮ್ಮ ನಾಗಣ್ಣವ್ರನ್ನ ನಿರ್ದೇಶಕರಾಗಿ ಚೌರಪ್ಪನವ್ರನ್ನ ನಿರ್ದೇಶಕರಾಗಿ ನಮ್ಮ ರಾಮಚಂದ್ರ ಕುಮಾರಣ್ಣವ್ರನ್ನ ನಿರ್ದೇಶಕರಾಗಿ ಮಾಡ್ತಾರೆ ಈ ಒಂದು ಪ್ರಾಧಿಕಾರದಲ್ಲಿ ಒಬ್ಬರು ಅಧ್ಯಕ್ಷರು ಮೂರು ಜನ ಸದಸ್ಯರು ಇರ್ತಾರೆ ಇದು ನಾಳೆಯಿಂದ ಅಧಿಕ ಎರಡು ತಿಂಗಳ ಮೊದಲೇ ಕಚೇರಿ ಪ್ರಾರಂಭ ಆಗಿತ್ತು ಆದರೆ ಒಳಗಡೆ ಸ್ವಲ್ಪ ಕೆಲಸ ಮಾಡೋದ್ರಿಂದ ತಡವಾಗಿ ಇಲ್ಲಿ ಕಚೇರಿ ತರಿತಾ ಇರಲಿಲ್ಲ ಏನೇ ಕೆಲಸ ಇದ್ರು ಕೋಲಾರ ಟೌನ್ ಪ್ಲಾನಿಂಗಲ್ಲಿ ಹೋಗಿ ಅಲ್ಲಿಂದ ಅವ್ರು ಕಾರ್ಯನಿರ್ವಹಿಸ್ತಾ ಇದ್ದರು ಈ ನಮಗೆ ಈಗ ಒಂದು ಕೋಲಾರ ಟೌನ್ ಪ್ಲಾನಿಂಗ್ ಅಸಿಸ್ಟೆಂಟ್ ಡೈರೆಕ್ಟರ್ ಆದಂಥ ವಿಶ್ವನಾಥ್ ಅವ್ರನ್ನ ಇಲ್ಲಿ ಡೆಪ್ಟೇಷನ್ ಮಾಡಿದ್ದಾರೆ ಏನೋ ಸದಸ್ಯ ಕಾರ್ಯದರ್ಶಿಯಾಗಿ ಡೆಪ್ಟೇಷನ್ ಮಾಡಿದ್ದಾರೆ ನಮ್ಗೆ ಏಳರಿಂದ ಎಂಟು ಜನ ಸಿಬ್ಬಂದಿ ಸಿಬ್ಬಂದಿ ಬೇಕಿದೆ ಅದನ್ನ ಸರ್ಕಾರಕ್ಕೆ ನಾವು ಪತ್ರ ಬರೆದಿದ್ದೀರಿ ಆದಷ್ಟು ಬೇಗ ಸರ್ಕಾರದಿಂದ ನಮ್ಗೆ ಏಳರಿಂದ ಸಿಬ್ಬಂದಿ ಕೊಡ್ತಾರೆ ನಾಳೆಯಿಂದ ಅಧಿಕೃತವಾಗಿ ಕಚೇರಿ ಪ್ರಾರಂಭ ಆಗುತ್ತೆ ಸೋರ್ಸ್ಗಳು ಇನ್ನೂ ಇಲ್ಲ ಸವಾಲುಗಳು ಜಾಸ್ತಿ ಈಗ ಪಟ್ಟಣ ಪಂಚಾಯಿತಿಯಿಂದ ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿಗೆ ಬಂದಿರೋದು ಎರಡು ಗ್ರಾಮ ಪಂಚಾಯತಿ ಮಾತ್ರ ನಮ್ಮ ವ್ಯಾಪ್ತಿಗೆ ಬರೋದು ಹದಿನೈದು ಗ್ರಾಮ ಪಂಚಾಯತಿ ಯೋಜನಾ ಪ್ರಾಧಿಕಾರಕ್ಕೆ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಇದು ಪಟ್ಟಣ ಪಂಚಾಯತಿಗೆ ಮಾತ್ರ ಸೀಮಿತನ ಅಂತ ಇದು ಪಟ್ಟಣ ಪಂಚಾಯತಿ ಸೀಮಿತ ಅಲ್ಲ ವೇಮಗಲ್ ಹೋಬ್ಳಿ ನನ್ಸಾಪುರ್ ಹೋಬಳಿ ಒಕ್ಲೇರಿ ಹೋಬಳಿ ಮುದುವತ್ತಿ ಪಂಚಾಯತಿ ಬಿಟ್ಟು ನೂರ ಹದಿಮೂರು ಹಳ್ಳಿ ಈ ಪ್ರಾಧಿಕಾರದಲ್ಲಿ ಒಳಗೊಂಡಿರ್ತದೆ ಒಟ್ಟು ಅರವತ್ತೈದು ಸಾವಿರ ಎಕರೆ ಈ ಪ್ರಾಧಿಕಾರ ವ್ಯಾಪ್ತಿಗೆ ಬರ್ತದೆ ಇದು ಇದು ಕಚೇರಿ ಮಾಡಿದಂಥದ್ದು ಪ್ರಾಧಿಕಾರ ರಚನೆ ಮಾಡಿದಂಥದ್ದು ಸರ್ಕಾರದ ಉದ್ದೇಶ ಏನಂದರೆ ಇಲ್ಲಿ ಏನು ಡೆವಲಪ್ಮೆಂಟ್ ಹೆಚ್ಚಾಗಿ ಆಗ್ತಿದೆ ಬೆಂಗಳೂರು ಹತ್ತಿರದಲ್ಲಿರೋಂಥ ನರಸಾಪುರ ಆಗ್ಬೋದು ವೇಮಗಲ್ ಆಗ್ಬೋದು ಏನು ಡೆವಲಪ್ಮೆಂಟು ಅತಿ ವೇಗವಾಗಿ ಬೆಳಿತಿದೋ ಆ ಡೆವಲಪ್ಮೆಂಟ್ ಏನು ವೇಗವಾಗಿ ಆಗ್ತಾ ಇದೆಯೋ ಅದು ಕ್ರಮಬದ್ಧವಾಗಿ ಆಗಲಿ ಕ್ರಮಬದ್ಧವಾದಂಥ ಬಡಾವಣೆಗಳಾಗಲಿ ಅಂತೇಳಿ ಸರ್ಕಾರದಿಂದ ಆಗಿರೋಂಥದ್ದು ಇದಾದ ನಂತರ ಯಾವುದೇ ಬಿಲ್ಡಿಂಗ್ ಪ್ಲ್ಯಾನ್ ಪ್ಲಾನ್ ಬೇಕಾದ್ರು ನಮ್ಮ ಕಚೇರಿಯಿಂದಾನೇ ಅಪ್ರೂವಲ್ ತಗೊಳ್ಬೇಕಾಗ್ತದೆ ಅದು ಕೂಡ ಕ್ರಮಬದ್ಧವಾಗಿಯೇ ಬಿಲ್ಡಿಂಗ್ ಏನಂತ ಗೌರ್ಮೆಂಟ್ ನಾನು ಸಿದ್ರೆ ಅಪ್ರೂವಲ್ ಕೊಡ್ತೀವಿ ಇದಾದ ನಂತರ ನಾವು ಮಹಾ ತಯಾರು ಮಾಡ್ತೀವಿ ಮಾಸ್ಟರ್ ಪ್ಲಾನ್ ತಯಾರು ಮಾಡ್ತೀವಿ ಅರವತ್ತೈದು ಸಾವಿರ ಎಕರೆಯಲ್ಲಿ ಅರವತ್ತೈದು ಸಾವಿರ ಎಕರೆಯಲ್ಲಿ ಮಾಸ್ಟರ್ ಪ್ಲಾನ್ ತಯಾರು ಮಾಡೋದು ಏನಂದ್ರೆ ನಾವು ಅದರಲ್ಲಿ ಗ್ರೀನ್ ಝೋನ್ ಅಂತ ಅಗ್ರಿಕಲ್ಚರ್ಗೆ ರಿಸರ್ವ್ ಮಾಡಕ್ತೀರಿ ಎಲ್ಲೋ ಝೋನ್ ಅಂತೇಳಿ ಡೆವಲಪ್ಮೆಂಟ್ ಪ್ರೊಸೆಸ್ಗೆ ರಿಸರ್ವ್ ಮಾಡ್ತೀರಿ ಎಲ್ಲೋ ರೆಡ್ ಝೋನ್ ಅಂತೇಳಿ ಆ ಏನೋ ಪಬ್ಲಿಕ್ ಅಂಡ್ ಸೆಮಿ ಪಬ್ಲಿಕ್ ಪರ್ಪಸ್ ಏನು ಬೇಕೋ ಅದನ್ನ ಝೋನ್ ಅಂತ ರೆಡ್ ಝೋನ್ ಅಂತ ಮಾಡಿರಿ ಒಂದಷ್ಟನ್ನು ಕಮರ್ಷಿಯಲ್ ಆಗಿ ಮಾಡ್ತೀನಿ ಇದನ್ನೆಲ್ಲ ಮಹಾಯೋಜನೆ ತಯಾರು ಮಾಡ್ಲಿಕ್ಕೆ ಈಗಾಗಲೇ ನಾವು ನೆಕ್ಸ್ಟ್ ಮೀಟಿಂಗ್ ನಲ್ಲಿ ತೀರ್ಮಾನ ತಗೊಂಡು ಟೆಂಡರ್ ತಂದು ಆದಷ್ಟು ಬೇಗ ಮಹಾಯೋಜನೆಯನ್ನು ತಯಾರು ಮಾಡ್ತೀರಿ ಒಂದು ವರ್ಷದೊಳಗಡೆ ಮಹಾಯೋಜನೆ ಅಪ್ರೂವಲ್ ತಗೊತೀರಿ ಆ ಯೋಜನೆ ಪ್ರಕಾರವಾಗಿ ಏನೇನಿದೆಯೋ ಅದ್ರ ಪ್ರಕಾರವಾಗಿ ಎಲ್ಲೆಲ್ಲಿ ಏನಂ ಒಲೆಯ ಬರುತ್ತೋ ಅದ್ರ ಪ್ರಕಾರವಾಗಿ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಸಾಮಾನ್ಯ ಕಾರ್ಯ ಕಾರ್ಯ ಕಾರ್ಯಕರ್ತನಾಗಿ ಹಾಗೂ ಈ ಈ ಪ್ರಾಧಿಕಾರ ಆಗ್ಬೇಕಾದಾಗ ಅದರಿಂದ ಹೆಚ್ಚು ನಾನು ಓಡಾಡಿದ್ರಿಂದ ನನಗೆ ಜವಾಬ್ದಾರಿ ಕೊಟ್ಟಿದ್ರು ಶಾಸಕರು ವಿಧಾನ ಪರಿಷತ್ ಸದಸ್ಯರು ಈ ಫೈಲಿಂದ ನೀನು ಓಡಾಡಪ್ಪ ಇದನ್ನ ಮಾಡಿಸ್ಬೇಕು ಈಗ ಅಗತ್ಯ ಇದೆ ವೇಮ್ ಕಲಿಕೆ ಅಂತ ನಾನು ಅದರಿಂದ ಓಡಾಡಿ ನಾನು ಶ್ರಮಪಟ್ಟು ಇದು ಮಾಡಿದಕ್ಕೆ ನೀವು ಸೂಕ್ತವಾಗಿದೆಯಾ ಈ ಕೆಲಸವನ್ನು ನಿಭಾಯಿಸಲು ನೀನೇ ಸೂಕ್ತವಾಗಿದೆಯಾ ಅಂತೇಳಿ ಅವರೇ ನಾನು ಕರೆದುಕೊಟ್ಟಿದ್ದಾರೆ Thank you. thanks